ಧಾರವಾಡ ನಗರದ ಯಾಲಕ್ಕಿ ಶೆಟ್ಟರ್ ಕಾಲೋನಿಯ ಶಂಕರ ಮಠದಲ್ಲಿ ಮಂಗಳವಾರ ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗಾಗಿ ಶ್ರೀ ಚಂಡಿಕಾ ಹೋಮ ಜರುಗಿತು ಪ್ರಧಾನಿ ನರೇಂದ್ರ ಮೋದಿ ಅವರ ರಾಷ್ಟ ಪರಿವಾರದ ನಾವೆಲ್ಲಾ ಕಾಣುವ ವಿಶ್ವಗುರು ಭಾರತ ಕನಸು ನನಸಾಗಲಿ ಹಾಗೂ ಈ ಬಾರಿ ಬಿಜೆಪಿ ನೇತೃತ್ವದ ಎನ್ಡಿಎ ನಲವತ್ತಕ್ಕಿಂತ ಹೆಚ್ಚು ಸಹಕಾರಿಗಳು ಮೋದಿ ಅವರೊಂದಿಗೆ ಗೆದ್ದು ಬರಲಿ ಮತ್ತು ಧಾರವಾಡ ಕ್ಷೇತ್ರದಲ್ಲಿ ಸಚಿವ ಪ್ರಹ್ಲಾದ್ ಜೋಶಿ ಅವರು ದಾಖಲೆಯ ವಿಜಯ ಸಾಧಿಸಲಿ ಎಂದು ಪ್ರಾರ್ಥಿಸಲಾಯಿತು

्रता लक्ष्मी शर्मा नमो नम स्वा सरस्वतिया इद दुर्गाये दुर्गपाराए साराय सर्विण्य वर्षाईब्राई सम स्वाहा ಹೋಮದಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ಉಪ ನಾಯಕ ಅರವಿಂದ್ ಬೆಹ್ಲತ್ ಅವರ ನೇತೃತ್ವದಲ್ಲಿ ಜರುಗಿದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯವಾದಿ ಅರುಣ್ ಜೋಶಿ ಮುಖಂಡರಾದ ಬಸವರಾಜ್ ಗರಗ್ ಅಮಿತ್ ಪಾಟೀಲ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು ಇದೇ ಸಂದರ್ಭದಲ್ಲಿ ಮಠಕ್ಕೆ ಭೇಟಿ ನೀಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ವಿಜಯ ಕಂಕಣ ಕಟ್ಟಿ ಶುಭ ಕೋರಿದರು